ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, ಈ ದಿನ ದರ್ಶನ್ ಅವ್ರ ಬರ್ತಡೇ ಇರೋ ಪ್ರಯುಕ್ತ ನಾವು ಸರ್ಕಾರಿ ಶಾಲೆಗೆ ಎಲ್ಲ ಕಂಪ್ನಿ ಫ್ಯಾನ್ಸ್ ಎಲ್ಲರೂ ಸೇರಿ ದರ್ಶನ್ ಅವ್ರ ಹುಟ್ಟಿದಬ್ಬ ಪ್ರಯುಕ್ತ ಎಲ್ಲ ಸರ್ಕಾರಿ ಮಕ್ಕಳಿಗೆ ಬುಕ್ಕು ಹಾಗೂ ಪೆನ್ನು, ಪೆನ್ಸಿಲ್ ವಿತರಣೆ ಮಾಡ್ತಾ ಇದ್ದೀವಿ. ಜೈ ಡಿ ಬಾಸ್.
ವಿತರಣೆ ಮಾಡಿದ್ರು. ಎಷ್ಟು ಮಕ್ಕಳಿಗೆ ವಿತರಣೆ ಮಾಡಿದ್ರೆ, ಏನು ಇಟ್ಕೊಂಡಿದ್ದಾರೆ?
ಇವತ್ತು ನೂರು ಮಕ್ಕಳಿಗೆ ವಿತರಣೆ ಮಾಡಿವಿ. ಪ್ರತಿ ವರ್ಷ ಒಂದೊಂದು ಸ್ಕೂಲಿಗೆ ಮಾಡ್ತೀವಿ ನಾವು. ಆಮೇಲೆ ಇದಾದ ಕೂಡಲೇ ಸೀದಾ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಹಾಲು, ಬನ್ನು ವಿತರಣೆ ಮಾಡ್ತೀವಿ.
ತಮ್ಮ ಹೆಸರು?
ಕೃಷ್ಣ ಅಂತ. ನಮ್ಮ ನಾಗರಾಜು, ಮಂಜು, ಇನ್ನ ಎಲ್ಲ ನಮ್ಮ ಡಿ ಬಾಸ್ ಅಸೋಸಿಯೇಷನ್ ಫ್ಯಾನ್ಸ್ ಎಲ್ಲರೂ ಇವರೆಲ್ಲ. ಅಪ್ಪಿ ಬಂತ ಅದೇ ವಿಡಿಯೋ ತೆಗಿಯಕತ್ತ, ಇದು ತೆಗಿಯತ್ತ, ಹುಡುಗರದು ತೆಗಿಯ. ಏ ಅಪ್ಪಿ, ಹಿಂಗ್ ಬಾ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.